ಅಲ್ಲಿ ಯಾವುದೇ ರೀತಿ ನೀವು ಇಳುವರಿ ತೆಗಿಲಿಕ್ಕೆ ಆಗೋದಿಲ್ಲ. ಇನ್ನು ನೀವು ಒಂದೆರಡು ವರ್ಷ ಬಿಟ್ಟು ನಿಮ್ಮ ಹತ್ರನೇ ನಾನು ಫೀಡ್ಬ್ಯಾಕ್ ತಗೊಳ್ತೀನಿ, ಹೇಗಿದೆ ಇಳುವರಿ, ನಿಮಗೇನು ಜಾಸ್ತಿ ಆಗ್ತಾ ಇದೆ, ಈಗ ಎಷ್ಟು ಕ್ವಿಂಟಲ್ ಬರ್ತಾ ಇದೆ ನಿಮಗೆ? ಅಡಿಗೆ ಕೊಡಬೇಕು ಅಂತ ಹೇಳಿದ್ರೆ ಒಂದು 35 ಇಯರ್ಸ್ ದಾಟಿರ್ಬೇಕು ನಡಿಗೆ ಕೊಡಬೇಕು ಅಂತ. ಸನ್ಲೈಟ್ ಚೆನ್ನಾಗಿ ಬೀಳೋದಿಲ್ಲ. ಈಗ ಸನ್ಲೈಟಿಗೆ ತುಂಬ ಬೆಳ್ಕೊಂಡು ಹೋಗ್ಬಿಡ್ತದೆ ನಿಮಗೆ. ಇಲ್ಲಿ ನಡಿಗೆ ತೋಟ ಇದು ಆಲ್ರೆಡಿ ಈಗ ಫಸಲಿ ಬರ್ತಕ್ಕಂಥ ಗಿಡದಲ್ಲಿ ಆಲ್ರೆಡಿ ನಡಿಗೆ ಕೊಟ್ಟಿದ್ದಾರೆ. ಸೊ ತುಂಬ ರೈತರಿಗೆ ಇದೊಂದು ಡೌಟ್ ಇರ್ತದೆ, ನಡಿಗೆ ಯಾವಾಗ ಕೊಡಬೇಕು ಅನ್ನೋದು. ಸೊ ಆ ಕ್ಲಾರಿಟಿ ಕೆಲವು ರೈತರಿಗೆ ಸಿಗ್ಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇದು ಸರ್, ಎಷ್ಟು ವರ್ಷದ ಗಿಡ ಈಗ ನಿಮಗೆ ದೊಡ್ಡ ಗಿಡ?
ಇದು 14 ವರ್ಷ.
14 ವರ್ಷ. ನೋಡಿ, 14 ವರ್ಷಕ್ಕೇನೆ ಇಲ್ಲಿ ಬುಳ್ಳಾಪುರದಲ್ಲಿ ನಡಿಗೆ ತೋಟಗಳನ್ನ ನಾವು ಭಾಳ ನೋಡ್ತಾ ಇದ್ದೀವಿ. ಸೊ ಇಷ್ಟು ಬೇಗ ಕೊಡೋದ್ರಿಂದ ನಿಮಗೆ ಏನು ಅನಾನುಕೂಲ ಆಗ್ತದೆ ಸೊ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಸೊ ಈಗ ನೋಡಿ, ಇದು 14 ವರ್ಷದ ಗಿಡ. ಸೊ ಒಳ್ಳೆ ಫಸಲು ಕೊಡ್ತಕ್ಕಂಥ ಏಜ್. ಸೊ ಈ ಸಮಯದಲ್ಲಿ ನೀವು ನಡಿಗೆ ಕೊಡೋದ್ರಿಂದ ಸೊ ಇದೇನು ನಿಮಗೆ ಆಲ್ರೆಡಿ ನೀವು 14 ವರ್ಷಕ್ಕೆ ಗಿಡ ಕೊಟ್ಟಿದ್ದೀರಿ ಸರ್. ಈಗ ಒಂದು ವರ್ಷ ಆಯ್ತಾ ಈ ಗಿಡ?
ಹಾಂ, ಒಂದು 2 ವರ್ಷ ಆಯ್ತು, 1.5 ವರ್ಷ, 2 ವರ್ಷ ಆಯ್ತು.
ಒಂದೂವರೆ ವರ್ಷ. ಇನ್ನೆರಡು ವರ್ಷಕ್ಕೆ ನೀವು ಅದು ಫಸ್ಲಿಗೆ ಸ್ಟಾರ್ಟ್ ಆಗಿಬಿಡ್ತದೆ. ಸೊ ನಿಮಗೆ ಈ ಗಿಡನೂ ನಿಮಗೆ ಒಳ್ಳೆ ಪರ್ಫಾರ್ಮ್ ಮಾಡೋದಿಲ್ಲ. ನೆಕ್ಸ್ಟ್ ಫಸ್ಲಿಗೆ ಸ್ಟಾರ್ಟ್ ಆದಮೇಲೆ ಆ ಗಿಡನೂ ನಿಮಗೆ 15 ವರ್ಷಕ್ಕೆ ಆಗೋದಿಲ್ಲ. ನಿಮಗೆ ಏನಾಗ್ತದೆ, ತುಂಬ ಕಾಂಪಿಟೇಷನ್ ಆಗ್ತದೆ. ನಿಮಗೆ ರೂಟ್ ಏರಿಯೇಷನ್ ಕಾಂಪಿಟೇಷನ್ ಆಗ್ತದೆ, ಮಾಯ್ಚರ್ ಹೋಲ್ಡಿಂಗ್ ನಿಮಗೆ ಫುಡ್ಡಿಗೆ ಕಾಂಪಿಟೇಷನ್ ಆಗ್ತದೆ, ಮತ್ತು ನಿಮಗೆ ಹಾರ್ವೆಸ್ಟಿಗೆ ಕಷ್ಟ ಆಗ್ತದೆ. ಸನ್ಲೈಟ್ ಚೆನ್ನಾಗಿ ಬೀಳೋದಿಲ್ಲ. ಈಗ ಸನ್ಲೈಟಿಗೆ ತುಂಬ ಬೆಳ್ಕೊಂಡು ಹೋಗ್ಬಿಡ್ತದೆ. ನಿಮಗೆ ನ್ಯೂಟ್ರಿಯೆಂಟ್ ಅಸಿಮ್ಯುಲೇಷನ್ ಮಾಡಿಕೊಂಡು ಅದಕ್ಕೆ ನಿಮಗೆ ಫುಡ್ ಸಿಗ್ದಂಗೆ ಪರಿಸ್ಥಿತಿ ಆಗ್ತದೆ. ಸೊ ಇಷ್ಟು ಬೇಗ ನಿಮಗೆ ಯಾವುದೇ ರೈತರು ನಮಗೆ ತುಂಬ ಏರಿಯಾಗಳಲ್ಲಿ ನೋಡ್ತೀವಿ, 35 ವರ್ಷದ ತೋಟದಲ್ಲೂ ಸಹಿತ ಈಗ ಕಳೆದ ಪ್ಲಾಟಲ್ಲಿ ನೋಡ್ಕೊಂಬಂದ್ವಿ, ಅದು 35-40 ವರ್ಷದ ಪ್ಲಾಟ್ಗಳಲ್ಲಿ ಅವರಿಗೆ ಸಹಿತ ನಾವು ಅವಶ್ಯಕತೆ ಇಲ್ಲ, ನೀವು ಈಗಲೇ ಪ್ಲಾಂಟಿಂಗ್ ಮಾಡಬೇಡಿ ಅಂತ ಹೇಳಿ ಹೇಳಿ ಬಂದಿದ್ದು. ಬಟ್ ಈ ತೋಟಗಳಲ್ಲಿ ನಿಮ್ಗೆ ಆಲ್ರೆಡಿ ಪ್ಲಾಂಟಿಂಗ್ ಮಾಡಿಬಿಟ್ಟಿದ್ದಾರೆ. ಸೊ ಇದು ಸಮಗ್ರ ಕೃಷಿ ಪದ್ಧತಿಲಿ ಇದು ಏನು ಅರ್ಲಿಯಾಗಿ ನಾವು ಪ್ಲಾಂಟಿಂಗ್ ಮಾಡೋದು, ನಡಿಗೆ ಗಿಡಗಳನ್ನ ಕಟ್ಟೋದು ತುಂಬ ಒಳ್ಳೆ ಅಭ್ಯಾಸಗಳಲ್ಲ. ಮತ್ತು ಜೊತೆಗೆ ಇದರಲ್ಲಿ ಯಾವುದೇ ರೀತಿ ನೀವು ಇಳುವರಿ ತೆಗಿಲಿಕ್ಕೆ ಆಗೋದಿಲ್ಲ. ಸೊ ಈಗ ಒಂದು 80 ಕ್ವಿಂಟಲ್ ಹಸಿಕಾಯಿ ಒಂದು ಎಕರೆಲಿ ಬರ್ತಾ ಇದೆ ಅಂತ ಹೇಳಿದ್ರೆ, ನೀವು ನಡಿಗೆ ತೋಟಗಳಿದ್ರೆ ಒಂದು 50 ಕ್ವಿಂಟಲೋ 40 ಕ್ವಿಂಟಲೋ ಬರ್ತದೆ. ಸೊ ಈ ನಡಿಗೆ ಗಿಡಗಳು ಫಸ್ಲಿಗೆ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ನಿಮ್ಗೆ ಅವರೇಜ್ ಎಲ್ಲ ಗಿಡದಲ್ಲೂ ಸೇರಿ ಒಂದು 50 ಕ್ವಿಂಟಲ್ ಬರ್ತದೆ. ನೀವು ಬರೀ ಇನ್ವೆಸ್ಟ್ಮೆಂಟ್ ಏನಾಗ್ತದೆ, ನೀವು ಈಗ 500 ಗಿಡ ಒಂದು ಎಕರೆ ಕೂರ್ತದೆ ಅಂತ ಹೇಳಿದ್ರೆ ನೀವು ನಡಿಗೆ ಕೊಟ್ಟರೆ 1000 ಗಿಡಗಳಾಯಿತು. ಸೊ ಇನ್ವೆಸ್ಟ್ಮೆಂಟ್ ಏನಾಯಿತು, ಎರಡೂ ಗಿಡಗಳಿಗೂ ಪೋಷಕಾಂಶಗಳು ಕೊಡಬೇಕು. ನೀವು ಈ ಗಿಡಕ್ಕೂ ಪೋಷಕಾಂಶಗಳನ್ನ ನಿರ್ವಹಣೆ ಮಾಡಬೇಕು, ಇದಕ್ಕೂ ನಿರ್ವಹಣೆ ಮಾಡಬೇಕು. ನಿಮಗೆ ಇನ್ವೆಸ್ಟ್ಮೆಂಟ್ ಅಷ್ಟೇ, ಖರ್ಚು ಜಾಸ್ತಿ ಮತ್ತು ಲಾಭ ಆದಾಯ ಕಡಿಮೆ. ನಿಮಗೆ ತುಂಬ ನಿಮಗೆ ಎರಡೂ ಗಿಡಗಳು ಕೊಡ್ತಕ್ಕಂಥ ಇಳುವರಿ ಒಂದೇ ಗಿಡ ಕೊಡ್ತಾ ಇತ್ತು ನೀವು ನಡಿಗೆ ಕೊಟ್ಟಿಲ್ಲ ಅಂತೇಳಿ. ನೀವು ಯಾವಾಗಲೂ ಎಲ್ಲ ರೈತರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಸೊ ನೀವು ನಡಿಗೆ ಕೊಡಬೇಕು ಅಂತ ಹೇಳಿದ್ರೆ ಒಂದು 35 ಇಯರ್ಸ್ ದಾಟಿರ್ಬೇಕು ನಡಿಗೆ ಕೊಡಬೇಕು ಅಂತ ಹೇಳಿ. ಅದರ್ವೈಸ್ ನಾನು ನಡಿಗೆ ಈಗ ತುಂಬ ಗಿಡಗಳು ಹೋಗ್ತಾ ಇದೆ ಅಂತ ಹೇಳಿದ್ರೆ, ಈಗ ನಿಮ್ಗೆ ಈ ಗಿಡ ಹೋಯ್ತು, ಗಿಡ ಹೋಗಿದ್ದ ಜಾಗದಲ್ಲಿ ಕೊಡಬೇಕೇ ವಿನಃ ನೀವು 4 ಗಿಡದ ಮಧ್ಯದಲ್ಲಿ, ಈ 2 ಗಿಡದ ಮಧ್ಯದಲ್ಲಿ ಕೊಡೋದಿಲ್ಲ. ಗಿಡದ ಪಕ್ಕದಲ್ಲೇ ಒಂದು ಗಿಡ ಹಚ್ಚಿದ್ರೆ ನಿಮ್ಗೆ ಅದು 1-2 ವರ್ಷಕ್ಕೆ ಬಂದ್ಬಿಡ್ತದೆ. ಸೊ ನಿಮ್ ಗಾಳಿ ಬೆಳಕು ಚೆನ್ನಾಗಿದ್ರೆ, ನೀವು ಗಾಳಿ ಬೆಳಕು ಚೆನ್ನಾಗಿತ್ತು, ನೀವು ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ನೀವು 1000 ಗಿಡ ಇರೋಷ್ಟು ನಾವು ಫಸಲು ತೆಗಿಯೋಕ್ಕಾಗಲ್ಲ. ಅದಕ್ಕಿಂತ ಹೆಚ್ಚಾಗಿ ಫಸಲು ನಿಮ್ಗೆ ಇರೋ 400 ಗಿಡದಲ್ಲೇ ತೆಗಿಬೋದು. ನಿಮ್ಗೆ ಈಗ ನಿನ್ನೆ ಒಬ್ರು ತೂದೂರಲ್ಲಿ ಒಬ್ರು ಪ್ಲಾಟ್ಗೆ ಹೋಗಿದ್ದೆ ನಾನು. ಸೊ ಆ ಇರೋದೇ 400 ಗಿಡ ಅವ್ರ ಹತ್ರ, ನಡಿಗೆ ಕೊಟ್ಟಿಲ್ಲ ಗಿಡಗಳು. ಸೊ ಆ 400 ಗಿಡದಲ್ಲಿ 18 ಕ್ವಿಂಟಲ್ ಡ್ರೈ ತೆಗಿತಾ ಇದ್ದಾನೆ ರೈತ. ನೀವು ಈ ತರ ನಡಿಗೆ ಮಾಡ್ಕೊಂಡು ತುಂಬಾ ರೈತರು ಇದೇ ಮಿಸ್ಗೈಡ್ ಆಗಿ ಅವ್ರ ಪಾಪ ರೀಪ್ಲಾಂಟಿಂಗ್ ಮಾಡ್ಕೊಂಡು ಇದಕ್ಕೂ ಖರ್ಚು ಮಾಡ್ಕೊಂಡು ಅದಕ್ಕೂ ಖರ್ಚು ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ಕೊಂಡು ಲಾಭ ಏನು ಆದಾಯ ಕಡಿಮೆ ಮಾಡ್ಕೊಂಡು ಎಷ್ಟೋ ತೋಟಗಳಲ್ಲಿ. ಸೊ ಈಗಲೂ ಸಹಿತ ಇಂಥ ಅಡಿಕೆ ರೇಟಲ್ಲೂ ಸಹಿತ ತುಂಬಾ ರೈತರು ಹೊಡೆತ ತಗೊಳ್ತಾ ಇರೋದು ವೈಜ್ಞಾನಿಕವಾಗಿ ಮಾಹಿತಿ ಇಲ್ಲದೆ ಇರೋದು. ಇನ್ನು ಇರ್ರೆಸ್ಪೆಕ್ಟಿವ್ ಆಗಿ ಅಗ್ರಿಕಲ್ಚರ್ ಮ್ಯಾನೇಜ್ಮೆಂಟ್ ಏನಂದ್ರೆ ನೀವು ಹೇಳಿದ್ರಿ ಈಗ ಬಂದ್ ಕೂಡಲೇ ಟ್ರ್ಯಾಕ್ಟರ್ ಹೊಡಿಬೇಕು ಸರ್ ಇನ್ನೊಂದಿಷ್ಟು ದಿನಕ್ಕೆ ಅಂತ ಹೇಳಿ. ಸೊ ಇದೆಲ್ಲ ಇರ್ರೆಸ್ಪೆಕ್ಟಿವ್. ನೀವು ಇನ್ನು ಟ್ರ್ಯಾಕ್ಟ್ರಿ ಅವಶ್ಯಕತೆನೇ ಇಲ್ಲ. ನಿಮ್ಗೆ ಇಷ್ಟು ತಂಡಿ ಇಟ್ಕೊಂಡು ಜಾಗದಲ್ಲಿ ನೀವು ಇನ್ನೂ ಟ್ರ್ಯಾಕ್ಟ್ರಿ ಇಲ್ಲಿ ತುಳಿಸಾಡ್ಸೋದ್ರಿಂದ ಮಣ್ಣು ಕಾಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ, ಮಣ್ಣು ಕೂರ್ತಾ ಹೋಗ್ತದೆ, ಮಣ್ಣಿನ ಕಣರಚನೆ ಎಲ್ಲ ನಿಮ್ಗೆ ಬ್ಲಾಕೇಜ್ ಆಗೋದ್ರಿಂದ ಏರಿಯೇಷನ್ ಆಗೋದಿಲ್ಲ, ಬೇರುಗಳು ಬೆಳವಣಿಗೆ ಚೆನ್ನಾಗಿ ಆಗೋದಿಲ್ಲ. ನೀವು ಕಪ್ಪುಗಳನ್ನೇ ಆಳ ಮಾಡ್ಕೊಳ್ಬೇಕು, ವೆರಿ ಎಸೆನ್ಷಿಯಲ್ಲು. ಆದಷ್ಟು ರೈತರು ನಡಿಗೆ ಗಿಡಗಳನ್ನ ಆದಷ್ಟು ಏಜ್ನ ಕನ್ಸಿಡರ್ ಮಾಡಿಕೊಂಡು, ಸೊ ಏಜ್ ಒಂದು 35 ಇಯರ್ಸ್ ಮೇಲ್ಗಡೆ ನೀವು ನಡಿಗೆ ಕೊಡೋದ್ರಿಂದ ನಿಮ್ಗೆ ಅನುಕೂಲ ಆಗ್ತದೆ ವಿನಃ. ಸೊ ಸಾಧ್ಯವಾದಷ್ಟು ನಡಿಗೆ ಗಿಡಗಳನ್ನ ಆದಷ್ಟು ಅವಾಯ್ಡ್ ಮಾಡಿ, ನಿಮ್ಗೆ ಇಳುವರಿನೂ ತುಂಬ ಕಡಿಮೆ ಬರ್ತದೆ. ಇನ್ನೊಂದು 2-3 ವರ್ಷದ ನಂತರದಲ್ಲಿ ಇದರಲ್ಲಿ ನಿಮ್ಗೆ ಈಗ ಆಲ್ರೆಡಿ ಈ ಗಿಡನೂ ನಿಮಗೆ ಫಸ್ಟಿಗೆ ಸ್ಟಾರ್ಟ್ ಆದಾಗ ನೀವೇ ಸಫರ್ ಪಡ್ತೀರಾ. ಇದರಲ್ಲೂ ಇಳುವರಿ ಕಡಿಮೆ ಆಗಿ ಅದರಲ್ಲೂ ಇಳುವರಿ ಕಡಿಮೆ ಆಗಿ ನಿಮ್ಗೆ ಇದಕ್ಕೆ ರೋಗಗಳು ಜಾಸ್ತಿ ಆಗ್ತದೆ. ನಿಮಗೇನು ಗಾಳಿ ಬೆಳಕು ಚೆನ್ನಾಗಿ ಆಡಿಲ್ಲ ಅಂತ ಹೇಳಿದ್ರೆ ಸುಳಿ ಕೊಳೆ ಬರ್ಬೋದು, ನಿಮಗೆ ಕಾಯಿ ಕೊಳೆ ಬರ್ಬೋದು, ನಿಮಗೆ ಇನ್ನೊಂದು ಬೇರು ಕೊಳೆ ಹೆಚ್ಚಾಗಿ ಆಗ್ತಕ್ಕಂಥದ್ದು. ಇವೆಲ್ಲ ಸಮಸ್ಯೆಗಳನ್ನ ನೀವು ಅನುಭವಿಸ್ತೀರಿ. ಜೊತೆಗೆ ಪೋಷಕಾಂಶಗಳನ್ನ ಸರಿಯಾಗಿ ಮ್ಯಾನೇಜ್ ಮಾಡ್ದೇನೆ. ಈಗ ನಿಮಗೆ ಈ ಗಿಡಕ್ಕೆ ಮತ್ತೆ ಈ ಗಿಡಕ್ಕೂ ಎಷ್ಟು ನ್ಯೂಟ್ರಿಯೆಂಟ್ಸ್ ಬೇಕೋ ಇದಕ್ಕೂ ಅಷ್ಟೇ ಬೇಕಾಗ್ತದೆ. ಸೊ ನೀವು ಪೊಟ್ಯಾಶ್ ಹೆಚ್ಚು ನೀವು ಕೊಡದೆ ಹೋದರೆ ನಿಮಗೆ ಫೈಬರ್ ಕಂಟೆಂಟ್ ಡೆವಲಪ್ ಆಗೋದಿಲ್ಲ. ಇದೆಲ್ಲನೂ ನಿಮಗೆ ಮುಂದಿನ ದಿನಗಳಲ್ಲಿ ಫೇಸ್ ಮಾಡಬೇಕಾಗ್ತದೆ. ಜೊತೆಗೆ ನಿಮಗೆ ಇನ್ನೂ ನೀವು ಒಂದೆರಡು ವರ್ಷ ಬಿಟ್ಟು ನಿಮ್ಮ ಹತ್ರನೇ ನಾನು ಫೀಡ್ಬ್ಯಾಕ್ ತಗೊಳ್ತೀನಿ, ಹೇಗಿದೆ ಇಳುವರಿ, ನಿಮಗೇನು ಜಾಸ್ತಿ ಆಗ್ತಾ ಇದೆ, ಈಗ ಎಷ್ಟು ಕ್ವಿಂಟಲ್ ಬರ್ತಾ ಇದೆ ನಿಮಗೆ?
ನಮಗೆ ಎಷ್ಟು ಟೋಟಲ್ ಗೊತ್ತಾಗುತ್ತೆ.
ಇಲ್ಲ, ಈ ನಿಮಗೆ ಈ 2 ಎಕರೆಯಲ್ಲಿ ನಿಮಗೆ ಏನು ಬರ್ತಾ ಇದೆ ಅಂತ ಗೊತ್ತಿದೆ. ಈಗೇನೋ ಫಸಲು ನಿಮ್ಗೆ ನನಗೆ ಲೀಫ್ ಏರಿಯಾ ನೋಡಿದ್ರೆ ನಿಮ್ಗೆ ಚೆನ್ನಾಗಿದೆ ಈಗ ದೊಡ್ಡ ಗಿಡಗಳಲ್ಲಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೊ ಈಗ ನಡಿಗೆ ಬಂದಾದ್ಮೇಲೆ ಏನು ಇಳುವರಿ ಬರ್ತದೆ ಅಂತ ನಿಮ್ಮ ಹತ್ರನೂ ಒಂದು ನೋಡೋಣ. ಆ ಟೈಮಲ್ಲಿ ನಾವು ಈ ಕಡೆ ಬಂದಾಗ ರೆಗ್ಯುಲರ್ ಫಾಲೋಅಪ್ ಮಾಡ್ತಾ ಇರುವಾಗ ಏನಾದರೂ ನಿಮಗೆ ಇಳುವರಿಲ್ಲೂ ನೋಡೋಣ. ಸೊ ಆಗೋದು ಬೇಡ, ನಾನು ಹೇಳ್ತಾ ಇರೋದು ಆಗಲಿ ಅಂತ ಹೇಳ್ತಾ ಇಲ್ಲ, ನಿಮ್ಗೆ ಎದುರಿಸ್ತಾನೂ ಇಲ್ಲ. ಬಟ್ ಈ ಥರದ ಬೇರೆ ತೋಟಗಳಲ್ಲಿ ನೀವು ಮಾಡದೇ ಇರಬೇಕು, ಮತ್ತು ಇನ್ನೂ ಒಂದಷ್ಟು ರೈತರಿಗೆ ಈ ಇನ್ಫಾರ್ಮೇಷನ್ ಹೋಗಬೇಕು ಅನ್ನೋ ದೃಷ್ಟಿ ಅಷ್ಟೇ. ಸೊ ಈ ನಡಿಗೆ ಕೊಡೋದ್ರಿಂದ ಹೆಚ್ಚು ರೈತರು ಒಳ್ಳೆ ನಿಮಗೆ ಏನು ಭತ್ತ ನಾಟಿ ಮಾಡ್ದಂಗೆ ಮಾಡ್ತಾ ಇದ್ದಾರೆ ಅಡಿಕೆನ.
ಹ್ಞೂ ಹ್ಞೂ.
ಸೊ ಇಲ್ಲಿ ನನಗೆ ಹೊನ್ನಾಳಿ ರೂಟಲ್ಲಿ ಎಷ್ಟೋ ರೈತರು 4 ಅಡಿಗೆ 2 ಅಡಿ 3 ಅಡಿಗೆ ಅಡಿಕೆಗಳನ್ನ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ವೈಜ್ಞಾನಿಕವಾಗಿ ಮಾಹಿತಿ ಗೊತ್ತಿಲ್ಲ, ನಿಮಗೆ ಗಾಳಿ ಬೆಳಕು ಚೆನ್ನಾಗಿ ಬೇಕು ಗಿಡಗಳಿಗೆ ಅಂತೇಳಿ. ಸೊ ಆ ದೃಷ್ಟಿಲಿ ಇಷ್ಟೊಂದು ಒಳ್ಳೆ ತೋಟಕ್ಕೆ ನೀವು ನಡಿಗೆ ಎಷ್ಟು ಬೇಗ ಕೊಟ್ಟಿದ್ದೀರಲ್ಲ, ಇದು ಯಾರಾದರೂ ನಿಮ್ಗೆ ಸಜೆಸ್ಟ್ ಮಾಡಿದ್ದ ಅಥವಾ ನೀವೇ ವಾಲಂಟ್ರಿಯಾಗಿ ನೀವು ಗಿಡಗಳನ್ನ ತಂದು ನಡಿಗೆ ಕೊಟ್ಟಿರೋದ ಏನು ಇದು?
ಸಜೆಷನ್ ಏನಿಲ್ಲ, ನಾವೇ ಮಾಡಿದ್ದು.
ಹಾಂ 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 ಹಾಂ. ಅಂದರೆ ಈ ಗಿಡನೂ ಬಂದು ಈ ಗಿಡನೂ ಬಂದರೆ ನಿಮಗೆ ಫಸಲು ಜಾಸ್ತಿ ಬರುತ್ತೆ ಅಂತ ಯಾರ
ಹಾಂ, ಫಸಲು ಜಾಸ್ತಿ ಬರುತ್ತೆ ಅನ್ನೋದಕ್ಕಿಂತ ಈ ಗಿಡ ನಮ್ಮ ಕಡೆ ಸೈಡು ಸ್ವಲ್ಪ ಭಾಳ ಹೋಗುತ್ತೆ ಬೇಗ ಬೇಗ.
ಹೋಗುತ್ತೆ, ಬೇಗ ಹೋಗುತ್ತೆ.
ಹಾಂ, ಅದು ಹೋಗೋತ್ತಿಗೆ ಇವು ರಿಕವರ್ ಆಗಲಿ ಅಂತ ನಾನು ಮಾಡಿದ್ದು.
ಹಾಂ ಹಾಂ ಹಾಂ.
ಹ್ಞೂ
ಈಗ ನಿಮಗೆ ಇದು ಗಿಡ ಈಗ ತೊಂದರೆ ಆಗಿ ಗಿಡ ಹೋಗ್ತದೆ ಅಂದರೆ ಈ ಗಿಡನೂ ಹೋಗಲ್ಲ ಅನ್ನೋದು ಯಾವ ಗ್ಯಾರಂಟಿ ಮೇಲೆ ಈ ಗಿಡನ ನಡಿಗೆ ಮಾಡ್ತಕ್ಕಂಥದ್ದು?
ಹ್ಞೂ ಹ್ಞೂ.
ಸೊ <laughs> ಹಾಗೆ ಈ ಯಾಕೆ ಗಿಡ ಹೋಗ್ತಾ ಇದೆ ವೈಜ್ಞಾನಿಕವಾಗಿ ಅದನ್ನು ಚಿಂತನೆ ಮಾಡಬೇಕಾಗಿದೆ.
ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ಈಗ ಎಷ್ಟೋ ರೈತರು ಇದನ್ನ ಮಾಡೋದಿಲ್ಲ.
ಹ್ಞೂ
ಸೊ ಈಗ ಗಿಡ ಹೋಗ್ತಾ ಇದೆ ನಿಜ, ಬಟ್ ಅದಕ್ಕೆ ಮೂಲ ಕಾರಣ ಏನು? ಸೊ ಸುಳಿ ಕೊಳೆಯಿಂದ ಹೋಗ್ತಾ ಇದೆಯಾ, ಕಾಯಿ ಕೊಳೆ ಅಥವಾ ನಿಮಗೆ ಬೇರ್ ಕೊಳೆಯಿಂದ ಹೋಗ್ತಾ ಇದೆಯೋ, ಅಥವಾ ಹಿಡುಮುಂಡಿಗೆ ಬಂದು ಹೋಗ್ತಾ ಇದೆಯೋ, ಇದಕ್ಕೆ ಪೂರಕವಾದ ತುಂಬಾ ರಿಸರ್ಚ್ ಇದೆ. ಸೊ ಅಥವಾ ನಮ್ದು ಇರ್ರೆಸ್ಪೆಕ್ಟಿವ್ ಆಗಿ ಅಗ್ರಿಕಲ್ಚರ್ ಮ್ಯಾನೇಜ್ಮೆಂಟ್ ಇಂದ ಹೋಗ್ತಾ ಇದೆಯೋ, ಇದನ್ನ ವೈಜ್ಞಾನಿಕವಾಗಿ ನಾವು ನೋಡ್ಕೊಂಡು ಅದನ್ನ ಫಸ್ಟ್ ಸರಿ ಮಾಡ್ಕೊಳ್ದೇನೆ ನೀವು ಬರೇ ನೀವು ಗಿಡ ನಾಟಿ ಮಾಡ್ಕೊಂಡು ಹೋದ್ರೆ ಲಾಭದಾಯಕ ಆಗೋದಿಲ್ಲ ನಿಮ್ಗೆ. ಆದಷ್ಟು ನಿಮ್ಗೆ ಈಗ ಹಿಡುಮುಂಡಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಹಿಡುಮುಂಡಿಗೆ ಬರ್ಲಿಕ್ಕೆ ಮೇಜರ್ ಕಾರಣಗಳೇನು ಅನ್ನೋದು ನಿಮ್ಗೆ ಗೊತ್ತಿರ್ಬೇಕು. ಗೊತ್ತಿದ್ರೆ ಮಾತ್ರ ನೀವು ಇದನ್ನ ಮಾಡಕ್ ಹೋಗೋದಿಲ್ಲ ಅವನು.
ಹ್ಞೂ.
ಸೊ ಅದು ಪಾಪ ಗಿಡ ಯಾಕೆ ಹೋಗ್ತಾ ಇದೆ ಅನ್ನೋದೇ ನಿಮ್ಗೆ ಗೊತ್ತಿಲ್ಲ. ಈಗ ಮತ್ತೆ ಇದು ಹೋಗ್ತದೆ ಇನ್ನೊಂದು ನಿಮಗೆ 8-10 ವರ್ಷ 15 ವರ್ಷ ಅನ್ನೋದಕ್ಕೆ ನಿಮ್ಗೆ 15 ವರ್ಷ ನಿಮ್ಗೆ ರೈಟ್, 15 ವರ್ಷ ನಿಮ್ಗೆ ರೈಟ್ ಟೈಮಲ್ಲಿ ನೀವು ನಡಿಗೆ ಕೊಡೋದು ಇದು ಇದನ್ನ ನಿಜವಾಗ್ಲೂ ದುರಂತ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ಎಷ್ಟೋ ರೈತರು ಇಷ್ಟು ಬೇಗ ನೀವು ನಡಿಗೆ ಗಿಡ ಕೊಡೋದ್ರಿಂದ ನಿಮ್ಗೆ ತುಂಬಾ ಇಳುವರಿಲಿ ಹೊಡೆತ ತಗೊಳ್ತಾರೆ.